ಶ್ರೀ ಕಾಲಚಕ್ರ.
ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಶ್ರೀ ಕಾಲಚಕ್ರ ಜ್ಯೋತಿಷ್ಯ ವಾಹಿನಿಗೆ ತಮ್ಮೆಲ್ಲರಿಗೂ ಆದರಣೀಯ ಸುಸ್ವಾಗತ. ನಾನು ನಿಮ್ಮ ಜ್ಯೋತಿಷಾಚಾರ್ಯ ಅಖಿಲೇಶ್ ಗುರುಜಿ ಮಾತಾಡ್ತಿರ್ತಕ್ಕಂಥದ್ದು. ಸ್ನೇಹಿತರೆ, ನನಗೆ ಭಾಳಷ್ಟು ಜನ ಕರೆ ಮಾಡಿ, ಗುರುಜಿ ಹಣಕಾಸಿನ ಒಂದು ತೊಂದರೆ ತುಂಬ ಇದೆ, ನಮ್ಮ ಮನೆಯಲ್ಲಿ ಸದಾಕಾಲವಾಗಿ ಒಂದು ತೊಂದರೆಗಳು ಅನುಭವಿಸ್ತಾನೆ ಇರ್ತೀವಿ, ಆರೋಗ್ಯ ಸಮಸ್ಯೆಗಳು ಒಂದಾದ ಮೇಲೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಆಗ್ತಾನೆ ಇರುತ್ತೆ, ಇದಕ್ಕೇನಾದ್ರು ಪರಿಹಾರ ಇದೆಯಾ ಅಂತ ಕೇಳ್ತಾನೆ ಇರ್ತಾರೆ. ಅದಕ್ಕೆ ಖಂಡಿತವಾಗಿ ಒಂದು ಪರಿಹಾರ ಇದೆ, ಅದು ಲಕ್ಷ್ಮೀ ತಂತ್ರ. ಏನಪ್ಪ ಅಂತಂದರೆ, ಒಂದು ಕೆಂಪು ಬಟ್ಟೆನ ತೆಗೆದುಕೊಂಡು 11 ಗೋಮತಿ ಚಕ್ರ, ಹಾಗೆ 8 ಕಮಲಾಕ್ಷಿ ಬೀಜ, ಉತ್ತರಾಣಿ ಕಡ್ಡಿ, ಹಾಗೆ ವೈಜಂತಿ ಮಾಲೆ ಇರ್ತಕ್ಕಂತಹ ಒಂದು ವೈಜಂತಿ ಮಣಿಗಳು, ಹಾಗೆ ಒಂದು ಶ್ರೀಯಂತ್ರ, ಒಂದು ನಾಣ್ಯ, ಇದನ್ನು ತೆಗೆದುಕೊಂಡು ಇಷ್ಟನ್ನು ತೆಗೆದುಕೊಂಡು ಆ ಕೆಂಪು ಬಟ್ಟೆಯಲ್ಲಿರ್ತಕ್ಕಂತಹ ಒಂದು ಜಾಗದಲ್ಲಿ ರೀಮ್ ಅಂತ ಬರೀಬೇಕು. ಅರಿಶಿಣದಲ್ಲಿ ರೀಮ್ ಅಂತ ಬರೆದು 5 ಅರ್ಶಿಣದ ಕೊಂಬನ ಓಂ ರೀಂ ಮಹಾಲಕ್ಷ್ಮೀ ನಮಃ ಅಂತೇಳಿ 108 ಜಪ ಮಾಡಿ ಅದರೊಳಗಡೆ ಇಡಬೇಕಾಗ್ತದೆ. ಇದನ್ನು.